ಶ್ರೀನಿವಾಸಪುರದಲ್ಲಿ ಶಾಂತಿಯುತವಾಗಿ ಜಂಗಾಲಕುಂಟೆ ಸರ್ವೆ ನಂಬರ್ 1 ಮತ್ತು 2 ಒತ್ತುವರಿ ತೆರವುಗೊಳಿಸುವಂತೆ ನಾವು ತಾಲೂಕು ಕಚೇರಿ ಮುಂದೆ ಬೆತ್ತಲೆ ಹೋರಾಟ ಮಾಡುತ್ತಿದ್ದಾಗ ಏಕಾಏಕಿ ರಮೇಶ್ ಕುಮಾರ್ ಕಡೆಯ ಗೂಂಡಾಗಳು 100ರಿಂದ 150 ಜನ ಬಂದು ನಾವು 10 ಜನ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ, ಅದರಂತೆ ಅವರಿಗೆ ಬೆಂಬಲವಾಗಿ ರಮೇಶ್ ಕುಮಾರ್ ಅವರ ಒಂದು ಏನು ಸಾಕು ಮಗನಂತೆ ತಹಸೀಲ್ದಾರು ಸಹ ಏನು ಗರ್ಜನೆ ಮಾಡ್ಕೊಂಡ್ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಎತ್ತಿ ಬಿಸಾಕಿದ್ದಾರೆ. ಅದನ್ನು ಕುರಿತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ರೈತ ಸಂಘದಿಂದ ಸಂಕ್ಷಿಪ್ತವಾಗಿ ನಿನ್ನೆ ಏನು ನಡೆಯಿತು, ನಾವು ಯಾರ ಹತ್ರ ನಾವು ವರದಿಯನ್ನು ಅದು ಮನವಿಯನ್ನು ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಮಾನ್ಯ ಪೊಲೀಸ್ ವರಿಷ್ಠ ಗಮನಕ್ಕೂ ತಂದಿದ್ದೀವಿ. ಆ ವಿಡಿಯೋಗಳ ಆಧಾರದ ಮೇಲೆ ನಮಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನ್ಯಾಯ ಕೊಡಿಸಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಅಹಿತಕರ ಘಟನೆ ನಡೆದಂತೆ ಸಂಬಂಧಪಟ್ಟ ಪೊಲೀಸ್ ವೃತ್ತ ನಿರೀಕ್ಷಕರಿಗೆ ಒಂದು ಸೂಚನೆ ನೀಡಬೇಕು. ಅದರ ಜೊತೆಗೆ ಯಾಕಂದರೆ ಹೋರಾಟ ನಮ್ಮ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ನಾವು ಎಲ್ಲರೂ ಹೋರಾಟ ಮಾಡಬೇಕು. ಸಂವಿಧಾನದಲ್ಲಿ ಪ್ರಪಂಚದ ಎಲ್ಲನೂ ಹೋಗ್ಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಈ ಒಂದು ಹೋರಾಟದ ಹಾದಿಯಲ್ಲಿ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ನಾವು ಯಾವುದೇ ಹೋರಾಟ ಮಾಡಬೇಕಾದ್ರೂ ಕಾನೂನಾತ್ಮಕ ಮಾಡ್ತಾರೆ. ಬೇರೆ ಹೋರಾಟಗಾರರಿಗೆ ಆ ಹೋರಾಟ ಮಾಡುವಂಥ ಯೋಗ್ಯತೆ ಇರಲ್ಲ, ಆದರೆ ಹೋರಾಟ ಮಾಡೋರನ್ನು ತುಳಿಬೇಕು, ಅವ್ರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಶ್ರೀನಿವಾಸಪುರದಲ್ಲಿ ನಿರಂತರವಾಗಿ ನಮಗೆ ಆಗಿರುವ ಅನ್ಯಾಯದ ಮತ್ತು ಅಲ್ಲಿ ಆಗಿರುವಂತಹ ಅಹಿತಕರ ಘಟನೆಯನ್ನು ಖಂಡಿಸಿ ರಾಜ್ಯ ವ್ಯಾಪ್ತಿಯಲ್ಲಿ ನಮ್ಮ ರಾಜ್ಯ ನಾಯಕರ ಜೊತೆ ಒಗ್ಗೂಡಿ ಸಾವಿರಾರು ಜನ ತಾಲೂಕು ಆಫೀಸು ಮುತ್ತಿಗೆ ಹಾಕ್ತಾಯಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಸಾಹೇಬರಿಗೆ ನಾವು ಮನವಿಯನ್ನು ಮಾಡಿದ್ದೀವಿ. ರೈತಪರ ಹೋರಾಟಗಾರರಿಗೆ ನಮಗೆ ರಕ್ಷಣೆ ಬೇಕು. ಯಾಕಂದರೆ ರಾಜಕೀಯ ವ್ಯಕ್ತಿಗಳನ್ನು ನಮ್ಮ ಮೇಲೆ ಪದೇ ಪದೇ ಹಲ್ಲೆ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಮ್ಮ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಲು ಹೊರಟರು ಅವರ ವಿರುದ್ಧನೂ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಪಡಿಸ್ಕೊಡ್ಬೇಕನ್ನೋದಾಗ ಆ ಮನವಿಗೆ ಸ್ಪಂದಿಸಿದಂಥ ಮಾನ್ಯ ನಿಖಿಲ್ ಸಾಹೇಬರು, ಇಲ್ಲ ನಾನು ಆ ವಿಡಿಯೋಗಳನ್ನು ಪರಿಶೀಲನೆ ಮಾಡ್ತೀನಿ ಮತ್ತು ಅದನ್ನು ಸಂಪೂರ್ಣವಾಗಿ ವರದಿ ತರಿಸಿಕೊಂಡು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯಿಂದ ನಾವು ಮನವಿ ಕೊಟ್ಟು ಅವರಿಗೂ ಸಹ ಕೃತಜ್ಞತೆಯನ್ನು ಹೇಳಿ ನಾವು ಹೋಗ್ತಾ ಇದ್ದೀವಿ.
ಯಾವತ್ತಿಗೂ ಮುತ್ತಿಗೆ ಹಾಕ್ತಾ ಇದ್ದೀರಾ?
ಡಿಸೆಂಬರ್ 23 ರೈತ ದಿನಾಚರಣೆ ಇದೆ. ನೆಕ್ಸ್ಟು 27 ಇಲ್ಲ 28ನೇ ತಾರೀಕು ಅದೇ ಶ್ರೀನಿವಾಸಪುರದಲ್ಲಿ ರೈತ ದಿನಾಚರಣೆ ಇದೆ. ರೈತ ದಿನಾಚರಣೆಯಂದು ನಮ್ಮ ರೈತ ಶಕ್ತಿ, ನಮ್ಮ ರೈತ ಪ್ರದರ್ಶನ ಏನು, ನಾರಾಯಣಗೌಡರಂದು ಏನು ಅಂತೇಳಿ ನಮ್ಮ ರಾಜನಾಯಕರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಶಕ್ತಿ ಪ್ರದರ್ಶನ ಡಿಸೆಂಬರ್ 28 ಇಲ್ಲವಾದ 30ನೇ ತಾರೀಕು ಒಳಗಡೆ ನಾವು ನಮ್ಮ ಶಕ್ತಿ ಏನಂತೆಲ್ಲ ಅದೇ ಶ್ರೀನಿವಾಸಪುರದಲ್ಲಿ ತೋರಿಸ್ತೀವಿ. ಶ್ರೀನಿವಾಸಪುರ ತಾಲೂಕಿನ ಹೊಸಗುಡ್ಡೆ ಜಂಗಾಲಕುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಪ್ರಭಾವಿ ರಾಜಕಾರಣಿಗಳು, ರಾಜಕೀಯ ಮುತ್ಸದ್ದಿಗಳು ಮತ್ತು ಮಾಜಿ ವಿಧಾನಸಭಾಧ್ಯಕ್ಷರಾದಂಥ ರಮೇಶ್ ಕುಮಾರ್ ಅವರು ಏನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತೇಳಿ 2013ರಲ್ಲಿ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ನ್ಯಾಯಾಲಯದೂ ಸಹ ತೀರ್ಪು ನೀಡಿದೆ. ಅದರಂತೆ ಒಂದು ಏನು ಅಕ್ಟೋಬರ್ 8ರಂದು ಕೇಂದ್ರ ಸಚಿವಾಲಯದಿಂದ ಮಾನ್ಯ ರಾಜ್ಯ ಸಚಿವಾಲಯಕ್ಕೆ ಪತ್ರ ಬರೆದು ಏನು ಒತ್ತುವರಿಯಾಗಿದೆ ಜಂಗಲ್ಕೋಟೆ 1 ಮತ್ತು ಸರ್ವೆ 2ರಲ್ಲಿ, ಅದನ್ನು 30 ದಿನಗಳ ಸರ್ವೆ, ಜಂಟಿ ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸಿ, ಮತ್ತು ಒತ್ತುವರಿಯಾಗಿದ್ದರೆ ಇನ್ನು 30 ದಿನಗಳಲ್ಲಿ ಅದನ್ನು ತೆರವುಗೊಳಿಸಿ ನಮಗೆ ವರದಿ ಕಳಿಸಿ ಅಂತೇಳಿ ಇದು ಮಾಡಿದರು. ಅದರಂತೆ ನಾವು ಏಡುಕೊಂಡಲವರಿಗೆ ಏನು ಇವತ್ತು ಜಿಲ್ಲಾದ್ಯಂತ 2000 ಎಕರೆ ಅರಣ್ಯ ಭೂಮಿಯನ್ನು ಬಡವರ ರೈತರ ಅರಣ್ಯ ಭೂಮಿ ಕಿತ್ಕೊಂಡಿದೆ, ಬಲಾಢ್ಯರ ಒಂದು ಭೂಮಿ ಒತ್ತುವರಿ ತೆರವುಗೊಳಿಸಲು ಜಂಟಿ ಸರ್ವೆ ಮಾಡಿ ಅಂತೇಳಿ ನಾವು ಹೋರಾಟನೂ ಮಾಡಿದ್ದೀವಿ. ಅದರಂತೆ ಮತ್ತೆ 4ನೇ ತಾರೀಕು ನಾವೊಂದು ಪತ್ರಿಕಾ ಹೇಳಿಕೆ ಕೊಡ್ತೀವಿ, ಅರೆ ಬೆತ್ತಲೆ ಹೋರಾಟ ಮಾಡ್ತೀವಿ ಅಂತೇಳಿ. ಅರೆ ಬೆತ್ತಲೆ ಹೋರಾಟ ಮಾಡಿತು, ಮತ್ತೆ ಬೆತ್ತಲೆ ಹೋರಾಟ ಮಾಡ್ತೀವಿ ಅಂತೇಳಿ ತಹಸೀಲ್ದಾರ್ಗೂ 4ನೇ ತಾರೀಕು ಲೆಟ್ರ್ ಕೊಡ್ತೀನಿ, ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗೂ ಕೊಡ್ತೀನಿ. ಅದರಂತೆ 9/12/2024 ಸೋಮವಾರ ಬೆಳಗ್ಗೆ 11 ಗಂಟೆಗೆ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಂಜುಂಡಸ್ವಾಮಿಯವರ ಫೋಟೋವನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾಗ ಏಕಾಏಕಿ ರಮೇಶ್ ಕುಮಾರ್ ಫಾಲೋವರ್ಸು, ಅಂದರೆ ರಮೇಶ್ ಕುಮಾರ್ ಅವರ ಒಂದು ಗುಲಾಮನಂತೆ ಕೆಲಸ ಮಾಡುವ ರೌಡಿಗಳಂತೆ ಏನು 100ರಿಂದ 150 ಜನ ಬಂದು ಏಕಾಏಕಿ ನಮ್ಮ 10 ಜನರ ಮೇಲೆ ಹಲ್ಲೆ ಮಾಡಿ ಏನು ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರೆ. ಏನು ಶ್ರೀನಿವಾಸಪುರ ತಾಲೂಕು ಅವ್ರ ತಾತನದಂತೆ, ಅವ್ರ ಅಪ್ಪದಂತೆ, ನಾವ್ಯಾರೂ ಇಲ್ಲೆಲ್ಲಿ ಹುಟ್ಟಿಲ್ಲ, ಸಂವಿಧಾನದಡಿಯಲ್ಲಿ ಸ್ವಾಮಿ, ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲೂ ಬೇಕಾದ್ರೂ ನಾವು ಇದು ಮಾಡ್ಬೋದು. ಆದರೆ ಅವರಿಗೆ ತಕ್ಕಂತೆ ನಮ್ಮ ಇವರು ಯಾರು ತಹಸೀಲ್ದಾರ್ ಅವರು ನಡ್ಕೊಳ್ಳಿರೋದು ಒಂಥರ ಬೇಸರದ ಸಂಗತಿ. ಯಾಕಂದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವ ತಹಸೀಲ್ದಾರ್ ಅವರು ಆ ಒಂದು ಸಮಸ್ಯೆಗೆ ಆ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಅದನ್ನು ಬಿಟ್ಟು ರಾಜಕೀಯ ಏನು ರಮೇಶ್ ಕುಮಾರ್ ಬೆಂಬಲಿಗರು ಬರ್ತಾಯಿದ್ರೆ ಅವ್ರು ಬರ್ತಾನೆ ಇವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ಎತ್ತಿ ಬಿಸಾಕಿದ್ದಾರೆ. ಇದು ಯಾವ ನ್ಯಾಯ? ಪ್ರಜಾಪ್ರಭುತ್ವದ ಕಗ್ಗೋಲೆ ಅಲ್ವಾ? ಹಾಂ ಅಲ್ಲ, ಶ್ರೀನಿವಾಸಪುರದಲ್ಲಿ ಏನೋ ರೌಡಿಸಮ್ ಇದೆಯಾ, ರಕ್ತಸಿಕ್ತ ರಾಜಕಾರಣ ಇದೆಯಾ? ಅಲ್ಲ ಸ್ವಾಮಿ, ಈ ಕಾಲ ಹೊಲ್ಟೋಯ್ತು, ರೌಡಿಸಮ್ ಕಾಲ ಅದೆಲ್ಲ ಹೊಲ್ಟೋಯ್ತು, ಯಾವುದಲ್ಲ. ನಿನ್ನೆ ಯಾರೋ ಪಾಪ ರಮೇಶ್ ಕುಮಾರ್ ಫಾಲೋವರ್ಸ್ ಹೇಳ್ತಾ ಇದ್ರು, ರೈತ ಸಂಘದವರು ಪೇಮೆಂಟ್ ತೊಗೊಂಡು ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ. ನಿನ್ನ ಹತ್ರ ಏನೋ ದಾಖಲೆ ಇದ್ದರೆ ಎತ್ಕೊಂಬಂದು ಕಂಪ್ಲೇಂಟ್ ಕೊಡು, ಅದಕ್ಕೆ ಉತ್ತರ ಕೊಡ್ತೀನಿ. ನೀನು ಉತ್ತರ ಕೊಡಿಲ್ಲ ಅಂತೇಳಿದರೆ ನನಗೆ ನ್ಯಾಯ ಸಿಗಬೇಕಾದ್ರೆ ನಾನು ನಿಮ್ಮ ಮೇಲೆ ಮಾನ ಮುಖಷ್ಟಬನ್ನಷ್ಟೇ ಆಗಿ 50 ಪೈಸೆನೇ ಹಾಕ್ತೀನಿ, ನಾನು ಜಾಸ್ತಿ ಹಾಕಲ್ಲ. ಯಾಕಂದ್ರೆ ನಾವು ಬಡವ್ರು ರೀ, ರೈತ ಪರ ಹೋರಾಟಗಾರರು. ನೀನು ಹೇಳ್ತಾ ಇದೀಯಾ ರೈತ ಪರ ಏನು ನ್ಯಾಯ ಕೊಡಿಸಿದೆ ಅಂತೇಳಿ. ನಾನೇ ನ್ಯಾಯ ಕೊಡಿಸಿರೋದನ್ನೆಲ್ಲ ಬಂದು ನಿನ್ನ ಹತ್ರ ವರದಿ ಕೊಡೋಕ್ಕೆ ನೀನೇನು CM PM ಅಲ್ಲ. ನನ್ನ ಹೋರಾಟ ನಂದಿದೆ. ನಾರಾಯಣಗೌಡನ ಹೋರಾಟದ ಮತ್ತು ನಾರಾಯಣಗೌಡನ ಬಣದ ಬಗ್ಗೆ ಮಾತಾಡುವಾಗ ನಾಲಿಗೆ ಇಡ್ತಾ ಇರಲಿ ರಮೇಶ್ ಕುಮಾರ್ ಬೆಂಬಲಿಗರೇ. ಏನು ಶ್ರೀನಿವಾಸಪುರದಲ್ಲಿ DCC bank ಹತ್ರ ಹೋರಾಟ ಮಾಡ್ಕೊಡ್ದಂತೆ, ತಾಲೂಕು ಆಫೀಸ್ ಹತ್ರ ಹೋರಾಟ ಮಾಡ್ಕೊಡ್ದಂತೆ, ಎಲ್ಲ ಇಲಾಖೆಗಳಿಗೂ ಅವ್ರಿಗೇನು ದತ್ತು ಬರ್ಕೊಟ್ಟಿದ್ದಾರೆ ರಮೇಶ್ ಕುಮಾರ್ ಅವ್ರಿಗೆ. ಅದೇನೇ ಆಗಲಿ, ಮುಂದಿನ ದಿನಗಳಲ್ಲಿ ನಾವಿವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಸಿಗಬೇಕು. ಇಲ್ಲವಾದ ಅದರಂತೆ ರಮೇಶ್ ಕುಮಾರ್ ಅವರ ಒತ್ತುವರಿ ಜಮೀನನ್ನು ಸರ್ವೆ ಮಾಡಲು ಜಂಟಿ ಸರ್ವೆಗೆ ದಿನಾಂಕವನ್ನು ನಿಗದಿಪಡಿಸಬೇಕು. ಇಲ್ಲವಾದರೆ ಕೇವಲ 15 ದಿನಗಳಲ್ಲಿ ಡಿಸೆಂಬರ್ 23ನೇ ತಾರೀಕಿನ ನಂತರ ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದೆ ಬೃಹತ್ ತಮಟೆ ಚಳುವಳಿ ಮಾಡುವ ಮುಖಾಂತರ ನಾವು ಸಹ ರೈತ ಸಂಘದವರು ಇದ್ದೀರಿ ಅಂತೇಳಿ ತೋರಿಸ್ಕೊಡ್ತೀವಿ. ಅದನ್ನು ಬಿಟ್ಟು ರೈತ ಸಂಘದ ಬಗ್ಗೆ ಪದೇ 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 ಆರೋಪ ಮಾಡೋದು, DCC bank ಬಂದರೆ ಹೆಂಗಸನ್ನು ಕರ್ಕೊಂಬರೋ ಅಲ್ಲ ರೀ, DCC ಬ್ಯಾಂಕಲ್ಲಿ ಹಗರಣ ನಡೆದಿಲ್ಲ ಅಂತ ಹೇಳಿದರೆ ಏನು CEOಗಳೆಲ್ಲ ಒಂದಾಗ್ಬಿಡ್ತಾರಂತೆ, ಹೋರಾಟ ಮಾಡ್ಕೊಡ್ದಂತೆ.
ಯಾರ್ದು ಯಾರಪ್ಪಂದ್ರಿ DCC bank? DCC bank ಹಗರಣ ನಡೆದಿಲ್ಲ ಅಂದರೆ ಬಡ ಹೆಣ್ಮಕ್ಳಿಗೆ ಸಾಲ ಕೊಡ್ರಿ, ಖಾಸಗಿ ಫೈನಾನ್ಸ್ ಅಂತ ಅವರ ರಕ್ಷಣೆ ಮಾಡಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಮೇಲೆ ಆ ಆರೋಪ ಮಾಡ್ತೀನಿ, ಈ ಆರೋಪ ಮಾಡ್ತೀನಿ, ನೀನು ಏನು ಆರೋಪ ಮಾಡಿದ್ರು ನಮ್ಮದೇನು ಕಿತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಮ್ಮ ಹೋರಾಟ ನಿರಂತರವಾಗಿರ್ತದೆ, ನಮ್ಗೆ ನ್ಯಾಯ ಸಿಗಬೇಕಷ್ಟೆ.